Audio Jungle.
ಇಲ್ಲಿ ಏಕಾತ ವ್ಯಾಲ್ಯೂಯೇಷನ್ ಅಂತ ಹೇಳಿ ಸರ್ಕಾರ ಮಾತಾಡಬೇಕು. ಈಗ ಬ್ಯಾಂಗ್ಳೂರ್ ಕಮಿಷನರ್ ರೂಲ್ಸ್ ಮಾಡ್ತಾರಂತ ಏಕಾತ, ಅದು ಫೈವ್ ಪರ್ಸೆಂಟ್ ಕಟ್ಟಬೇಕಂತ ಬೇರೆ ಬಂದಿದೆ. ಅದು ಇನ್ನೂ ಪಕ್ಕ ರೂಲ್ಸ್ ಆಗಿಲ್ಲ. ಫೈವ್ ಪರ್ಸೆಂಟ್ ಯಾವ್ದು ವ್ಯಾಲ್ಯೂಯೇಷನ್ ಮೇಲೆ ಫೈವ್ ಲ್ಯಾಕ್ಸ್ ಫೈವ್ ಪರ್ಸೆಂಟ್ ಯಾವ್ದನ್ನ ಒಂದು ಕೊಡಿ, ಪಬ್ಲಿಕ್ ಯಾವ್ದನ್ನ ಒಂದು ಕೊಡಿ, ರಿಜಿಸ್ಟ್ರೇಷನ್ ಮಾಡ್ತಾ ಇರ್ಲಿ, ಪಕ್ಕ ಚೆಕ್ ಮಾಡಿ, ಪೇಪರ್ ಚೆಕ್ ಮಾಡಿ ರಿಜಿಸ್ಟರ್ ಮಾಡಿ. ಲೀಗಲ್ ಒಪಿನಿಯನ್ ತಗೊಂಡಿದ್ದಾನೆ ರಿಜಿಸ್ಟ್ರೇಷನ್ ಬರ್ತಾನೆ, ವಿತೌಟ್ ಲೀಗಲ್ ಕೊಡ್ತಾರೆ. ಯಾರೋ ಒಬ್ರು ಅಮಾಯಕರು ವಿತೌಟ್ ಲೀಗಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಗೊತ್ತಿರಲ್ಲ. ಆದ್ರೆ ಮಿಕ್ಕವ್ರೆಲ್ಲ ಪಕ್ಕ ಲೀಗಲ್ ನೋಡಿದ್ರೆ ರಿಜಿಸ್ಟರ್ ಮಾಡ್ತಾರೆ. ಆ ಪೇಪರ್ ವ್ಯಾಲ್ಯೂಯೇಷನ್ ಇಲ್ವಾ ಹೇಳಿ, ಯಾವ್ದೊಂದು ಕರೆಕ್ಟ್ ಆಗಿ ಹೇಳಿ ಅಂದ್ರೆ ಪಬ್ಲಿಕ್ ಖುಷಿ ಆಗ್ಬಿಡ್ತಾರೆ ಅಷ್ಟೇ. ಆದ್ರೆ ಎಲೆಕ್ಟ್ರಾನಿಕ್ ಖಾತೆಯಲ್ಲಿ ಏನಿದೆ, ನಮ್ಮ ಮನೆ ಪಕ್ಕದಲ್ಲಿ nine eight hundred square feet building ಇದೆ. ಈ ಖಾತಾನಲ್ಲಿ ನೈನ್ ಹಂಡ್ರೆಡ್ ಮಾಡಿದ್ದಾರೆ. ರೈಲ್ವೆ ಪ್ರಾಪರ್ಟಿ ಎಲ್ಲ ಈ ಖಾತಾಗೆ ಬರೆದು ಕೊಟ್ಟಿದ್ದಾರೆ. ಮತ್ತೆ ಏನ್ ಈ ಖಾತಾ ಅದು ಪ್ರಾಪರ್ಟಿ ಏನಾದ್ರೂ ಇದೆ, ಡಾಕ್ಯುಮೆಂಟ್ಸ್ ಇದೆ, ನಾನು ನಿಮ್ಗೆ ಇಶ್ಯೂ ಮಾಡ್ತೇನೆ. ರೈಲ್ವೆ ಪ್ರಾಪರ್ಟಿ ಮೆಷರ್ಮೆಂಟ್ ಮಾಡಿ ಅದನ್ನು ಈ ಖಾತಾನಲ್ಲಿ ಬರೆದಿದ್ದಾರೆ. ಹಂಗಾದ್ರೆ ಈ ಖಾತಾಗೆ ಏನ್ ವ್ಯಾಲ್ಯೂಯೇಷನ್ ಇದೆ? ಬರೆದು ಕೊಡ್ತಾ ಇದ್ರು. ಬೇರೆ ನೂರು ರೂಪಾಯಿ ಗೌರ್ಮೆಂಟ್ ಫೀಸು, ಅದಕ್ಕೆ ಎರಡು ಸಾವಿರ ರೂಪಾಯಿ ತಗೊಳ್ಳಿ, ಪಕ್ಕ ಮಾಡಿ ಕೊಡಿ ಜನಗಳಿಗೆ.
ಸರ್ ಅವರು
ಚೇಂಜ್ ಮಾಡ್ಬಿಡಕ್ಕಾಗತ್ತಾ? ಅದರಲ್ಲಿ ನಿಮ್ ಫೋಟೋ ಇದೆ, ಅದರಲ್ಲಿ ನಿಮ್ಮ ಮಂಡವಾಳ ಫೋಟೋ ಅಲ್ಲಿ ಇದೆ. ಹಂಗಿರುವ ಈ ಖಾತಾ ಏನಕ್ಕೆ? ಆವಾಗ ಈ ಖಾತಾ ಇತ್ತು ಸರ್.
ಸರ್ ಈ ಖಾತೆದಲ್ಲಿ ಫೋಟೋ ಇದೆ
ಈ ಖಾತಾ ಈ ನಡುವೆ ಬಂದಿತ್ತು ಸರ್, ನಾಲ್ಕೈದು ವರ್ಷ ಮುಂಚೆ ಬಂದಿದ್ದು. ನನ್ನ ಖಾತಾ ಇದು ಒಂದು ಐದಾರು ವರ್ಷ ಮುಂಚೆನೆ ಈ ಖಾತಾ ಬಂದಿತ್ತು. ಸ್ವಲ್ಪ ಜನ ಕೊಡ್ತಾ ಇದ್ರು ದೇವರಲ್ಲಿ ಆಗಲ್ಲ. ಆಮೇಲೆ ಸಿಟಿ ಒಳಗೆ ಬಂದು ಸಿಟಿ ಒಳಗೆ ಬಂತು, ಈಗ ಸಿಟಿ ಒಳಗೆ ಬಂದಿದೆ. ಆದ್ರೆ ಟೂ ತೌಸಂಡ್ ಒನ್ ಇಂದ ಫೋಟೋ ಹಾಕಿ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಅದನ್ನ ಫೋರ್ಜರಿ ಮಾಡಕ್ ಆಗಲ್ಲ. ಅದನ್ನ ಮಾಡಕ್ಕಾಗುತ್ತೆ ಅಂದ್ರೆ ಇದನ್ನೇ ಮಾಡಕ್ಕಾಗುತ್ತೆ. ಈ ಫೋಟೋ ಜೆರಾಕ್ಸ್ ತಗೊಂಡು ಮಾಡಕ್ಕಾಗುತ್ತೆ.
ಸರ್ ಟೂ ತೌಸಂಡ್ ಲೀಗಲ್ ಹೋರಾಟ ಏನಾದ್ರು ಪಿ I
ಮಾಡ್ತಾ ಇದ್ವಿ ಅಲ್ಲ, ನಾವು ಮಿನಿಸ್ಟ್ರಿಗೆ, ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ಹೆಲ್ಪ್ ಮಾಡಿ ಜನಗಳಿಗೆ. ಜನಗಳು ತೊಂದರೆಲಿದ್ದಾರೆ, ಎಷ್ಟು ಲಕ್ಷಾಂತರ ಜನ ಪ್ರಾಬ್ಲಮ್ ಇದ್ದಾರೆ. ಈ ಖಾತಾ ಅಂತ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇಲ್ಲ. ಇವ್ರಿಗೂ ರಿಜಿಸ್ಟ್ರೇಷನ್ ಮಾಡಿದ್ರೆ ಸರ್ಕಾರ ಬೆನಿಫಿಟ್, ಸರ್ಕಾರಕ್ಕೆ ಇದರಲ್ಲಿ ಲಾಸೆ. ಯಾಕಂದ್ರೆ ರಿಜಿಸ್ಟ್ರೇಷನ್ ಒಂದು ಲಕ್ಷ ನಡೆದ್ರೆ ಅಷ್ಟು ಲಕ್ಷ ಜನದ ಸ್ಟ್ಯಾಂಪ್ ಡ್ಯೂಟಿ ಸರ್ಕಾರಕ್ಕೆ ಹೋಗುತ್ತೆ. ಅದರಿಂದ ನಾವು ಸರ್ಕಾರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ನಮ್ಮ ಕೈ ಮಾಡೋದು ಅಂತ ಹೇಳ್ತಾರೆ, ನಿಮ್ ಮನೆಗೆ ಊಟ ಬರುತ್ತೆ ಅಂತ ಹೇಳ್ತಾರೆ.
ಅಲ್ಲ ಈ
ಎಲ್ಲ ಮೂರು ದಿವಸ ಬರುತ್ತೆ, ಮೂರು ಜನಕ್ಕೆ ಬರುತ್ತೆ, ಸರ್ವ ಅಧಿಕಾರಿಗಳಿಗೆ ಮೂರು ದಿನ ಬರುತ್ತೆ. ಅಧಿಕಾರಿಗಳು ನೀವು ಹೋದ್ರೆ ಸಂಬಳ ಕೊಡ್ತಾ ಇಲ್ಲ ಅಧಿಕಾರಿಗಳಿಗೆ, ಅವ್ರು ಯಾಕೆ ಈ ದುಡ್ಡು ತಗೊಳ್ತಾರೆ? ಸಾವಿರ ನೂರು ರೂಪಾಯಿ ಬಿ ಖಾತಾಗೆ ಏಳು ಸಾವಿರ ಎಂಟು ಸಾವಿರ ಹೆಂಗ್ ತಗೊಳ್ತಾರೆ?
ಸರ್ ನೀವು.
ಹಿಟ್ಲರ್ ಅಲ್ಲ ಇಂಡಿಯನ್ ಸರ್ಕಾರ, ಹಿಟ್ಲರ್ ಗೌರ್ಮೆಂಟ್ ಅಲ್ಲ, ಪಬ್ಲಿಕ್ ಗೌರ್ಮೆಂಟ್ ಅದು. ಅದರಿಂದ ಜನಗಳಿಗೆ ನೀವು ಒಳ್ಳೇದು ಮಾಡಿ, ಸರ್ಕಾರ ಇನ್ನೂ.